ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನರಸಿಂಹೋಖಿಲಾಜ್ಞಾನ ಮದದ್ವಾಂತ ದಿವಾಕರ ಜಗತಿ ಅಮಿತ ಸುಜ್ಞಾನ ಸುಖಶಕ್ತಿ ಪಯೋನಿಧಿ ನಿರ್ಮಲಂ ಯಶೋ ವೀರ್ಯಂ ನಿರ್ಭಕ್ತ ಮರೋಗತಃ ಚಾಟ್ಯಂ ವಾಗ್ಮಣ ಪಂಚಾನ್ಮಸ್ಮರಣಾಭ್ಯವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು, ಕ್ಷೇತ್ರದಲ್ಲಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮುಕ್ತಾ brundavana ದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, Rayaru ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಕೊಡಲಿ ಅಂತೇಳಿ ರಾಯರ ಅನುಗ್ರಹ ಚಾನಲ್ ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾವು ಇಷ್ಟು ದಿನ ದುಡಿತಾನೇ ಇದ್ದೀವಿ, ಆ ದುಡಿದು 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 ಏನು ಉಳಿಸೋದಕ್ಕೂ ಆಗ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ಗುರುಗಳೇ, ಇದರಿಂದ ಏನು ಮಾರ್ಗ ಇದೆ? ರಾಯರ ಸೇವೆಯನ್ನು ಮಾಡಿದಾಗ ಅದರಿಂದ ಉಳಿಯತಕ್ಕಂಥ ಭಾಗ್ಯ ಇದೆಯಾ ಅಂತ ಕೇಳಿದ್ದೀರ. ಬಹಳ ಅದ್ಭುತ ಪ್ರಶ್ನೆ. ದಾಸನಾಗುವುದಕ್ಕೆ ಏಸು ಜನ್ಮದ ಸುಕೃತ, ದಾಸರ ದಾಸ್ಯವ ಕಂಡ ಪುರಂದರ ವಿಠಲ. ಏಕೆಂದರೆ ನಾವು ದುಡಿಯೋದೇ ಮುಖ್ಯ ಅಲ್ಲ, ಅದರಲ್ಲೂ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಇರ್ತಕ್ಕಂಥ ಭಾಗ್ಯ ಬೇಕಂತೆ. ಅದಕ್ಕೋಸ್ಕರ ಬಗ್ಗೆ ದಾನವ ಮಾಡಿ ಜ್ಞಾನ ತೀರ್ಥದಲ್ಲಿ ನಾನು ನೀನೆಂಬ ಅಹಂಕಾರವನ್ನು ಬಿಟ್ಟು ಒಂದು ಪೂಜೆಯನ್ನು ಮಾಡಬೇಕಾದ್ರೆ, ಗುರುಗಳ ಸೇವೆಯನ್ನು ಮಾಡಬೇಕಾದ್ರೆ ಗುರುಗಳ ಇಂಥದ್ದು ಅಂಥದ್ದು ಏನು ಕೇಳಲ್ಲ ಅವರು. ಅವ್ರು ಕೇಳೋದಿಷ್ಟೇನೆ, ನೀನು ಬಂದಿದ್ಯಾ, ನನ್ನ ಸೇವೆಯನ್ನು ಮಾಡು, ನಮಸ್ಕಾರವನ್ನು ಮಾಡು, ರಾಯರ ಬೃಂದಾವನವಿದೆ, ನೀರು ಹಾಕೋದಕ್ಕೆ ಹಾಲಿನ ಅಭಿಷೇಕವನ್ನು ಮಾಡು, ಇಲ್ಲವಾದರೆ ನೀರು ಅಭಿಷೇಕವನ್ನು ಮಾಡು, ಆ ತೀರ್ಥವನ್ನು ಸ್ವೀಕಾರವನ್ನು ಮಾಡು, ತುಳಸಿ ದಳವನ್ನು ಇಡು ಸಾಕು, ನಿನಗೆ ಹೋಗು, ನಿನ್ನ ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಂತೆ ರಾಘವೇಂದ್ರ ಸ್ವಾಮಿ. ಹಾಗೆ ನೀವು ಪ್ರತಿದಿನ ನೀವು ದುಡಿದಿರ್ತಕ್ಕಂಥ ಸಂಪಾದನೆಯಲ್ಲಿ ದೇವರಿಗೋಸ್ಕರವಾಗಿ, ರಾಯರಿಗೋಸ್ಕರವಾಗಿ ಒಂದು ಕಿಂಚಿತ್ ನೀವು ಹತ್ತು ಸಾವಿರ ದುಡಿದರೆ ತಿಂಗಳಿಗೆ ಒಂದು ನೂರು ರೂಪಾಯಿ ರಾಯರಿಗೋಸ್ಕರವಾಗಿ ನೀವು ಸಂಪಾದನೆ ಮಾಡಿರ್ತಕ್ಕಂಥ ಹಣ ಹಣದಲ್ಲಿ ಭಗವಂತನಿಗೆ ಒಂದು ತುಪ್ಪದ ದೀಪವನ್ನು ಹಚ್ಚಿ, ಆ ತುಪ್ಪದ ದೀಪದಿಂದ ನಿಮ್ಮ ಮನೆಯಲ್ಲಿ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ನಿಮ್ಮ ನಮ್ಮ ಗುರುಗಳಾಗಿರ್ತಕ್ಕಂಥ Rayaru, ನಿಮ್ಮ ಕುಲದೇವರು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ನೀವು ಕಷ್ಟ ಬಿದ್ದಿರ್ತಕ್ಕಂಥ ದುಡ್ಡನ್ನು ಬೇರೆಯವರಿಗೆ ಕೊಡದಿರ ನಿಮ್ಮ ಮಕ್ಕಳಿಗೆ ನಿಮ್ಮ ಇದಕ್ಕೋಸ್ಕರವಾಗಿ ಅದನ್ನೆಲ್ಲ ಸೇವೆಯನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ಯಾವುದೋ ಒಂದು ಜನ್ಮದಲ್ಲಿ, ಪೂರ್ವ ಜನ್ಮದಲ್ಲಿ, ಜನ್ಮ ಜನ್ಮಾಂತರೇಶು ಅಂತ ಹೇಳ್ತೀವಿ ನಮ್ಮಲ್ಲಿ, ಹಿಂದಿನ ಜನ್ಮದಲ್ಲಿ ನಾವು ಯಾರೋ ಬೇರೆಯವರ ಹತ್ರ ಏನೋ ಒಂದು ದಾನವಾಗಿ ತೆಗೆದುಕೊಂಡಿರ್ತೀರಿ, ಇಲ್ಲ ದುಡ್ಡನ್ನು ತೆಗೆದುಕೊಂಡಿರ್ತೀರಿ, ಬೇರೆ ಏನೋ ಪದಾರ್ಥವನ್ನು ಕೊಂಡುಕೊಡ್ತೀರಿ, ದುರ್ಮರಣ ದುರ್ಮರಣ ಒಂದು ಹೊರಟೋಗಿರ್ತೀವಿ ನಾವು. ತಿರ್ಗಾ ಪುನಃ ಪುನರಪಿ ಜನನಂ ಪುನರಪಿ ಮರಣಂ, ಜನ್ಮ ಬಂದು ತಿರುಗಿ ಜನ್ಮ ಬಂದಿರುತ್ತೆ. ಆ ಸಾಲ ಬಾಧೆ ನಾವು ತೀರಿಸಲೇಬೇಕು. ಅದಕ್ಕೋಸ್ಕರವಾಗಿ ಈ ಋಣಮುಕ್ತರಾಗೋಸ್ಕರವಾಗಿ, ಸಾಲದ ಬಾಧೆಯಿಂದ ಋಣಮುಕ್ತರಾಗೋಸ್ಕರವಾಗಿ ಗುರುಗಳಿಗೆ ಅಭಿಷೇಕವನ್ನು ಮಾಡಿಸಿ, ರಾಘವೇಂದ್ರ ಸ್ವಾಮಿ ಒಂದೇ ಲೀಟರ್ ಹಾಲು ತಗೊಂಡೋಗಿ ರಾಯರ ಮನೆ ದೇವಸ್ಥಾನಕ್ಕೆ ಕೊಡಿ, ರಾಯರ ಬೃಂದಾವನದ ಅಭಿಷೇಕವನ್ನು ನೋಡಿ. ಪ್ರತಿ ಒಂದು ತಿಂಗಳಲ್ಲಿ ವಾರದಲ್ಲಿ ಗುರುವಾರನೇ ತೆಗೆದುಕೊಂಡು ಹೋಗಿ ಆ ಗುರುವಾರ ರಾಯರ ಅಭಿಷೇಕವನ್ನು ಮಾಡಿಸಿ. ಅಭಿಷೇಕದಿಂದ ನೀವು ಮಾಡಿರ್ತಕ್ಕಂಥ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮೊಸರು ತೆಗೆದುಕೊಂಡು ಹೋದಾಗ ಅದರಲ್ಲೂ ಬಹಳ ವಿಶೇಷವಾದ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಜೇನುತುಪ್ಪ, ತುಪ್ಪ, ಎಳ್ಳು ನೀರನ್ನು ತೆಗೆದುಕೊಂಡು ಹೋಗಿ ಕೊಟ್ಟಾಗ ಅದರಲ್ಲಿರ್ತಕ್ಕಂಥ ನಿಮ್ಮ ಕ್ರಿಮಿಕೀಟಗಳು ನಿಮ್ಮ ಮಕ್ಕಳಿಗೆ, ಮರಿಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಯಾವ ಕಷ್ಟಗಳು ಬರುವುದಿಲ್ಲ. ಆ ಅಭಿಷೇಕವನ್ನು ಮಾಡಿಸಿ, ಅಭಿಷೇಕ ಮಾಡಿರ್ತಕ್ಕಂಥ ಆ ಎಳ್ಳು ನೀರನ್ನಾಗಲಿ, ಹಾಲನ್ನಾಗಲಿ, ಮೊಸರನ್ನಾಗಲಿ, ಜೇನುತುಪ್ಪವನ್ನಾಗಲಿ, ತುಪ್ಪವಾಗಲಿ ಸ್ವೀಕಾರವನ್ನು ಮಾಡಿ ನೀವು, ಅದರಿಂದ ನಿಮಗೆ ಮೋಕ್ಷ ಮೋಕ್ಷ ಆಗ್ತಕ್ಕಂಥ ಹಾದಿ ಇರುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಏನೇ ಒಂದು ದುಡಿದು ದುಡಿದುಕೊಂಡು ಹೋಗಿ ಸಂಪಾದನೆ ಮಾಡಿಟ್ಟರು ಯಾವುದು ಏನು ತೊಂದರೆ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಸಂಪತ್ತು ಕೊಡಬೇಕಾದ್ರೆ ಭಗವಂತ ಏನು ಮಾಡ್ತಾನೆ, ಭಗವಂತನಿಗೋಸ್ಕರ ನೀನು ಏನೇ ಮಾಡಿದ್ಯಾ ಅಂತ ಕೇಳ್ತಾನಂತೆ ಭಗವಂತ. ಅಂತ ಒಳ್ಳೆ ಸಂಪತ್ತುಗಳು ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ ನಿಮಗೆಲ್ಲ. ಅದಕ್ಕೋಸ್ಕರವಾಗಿ ರಾಯರ ಸೇವೆ, ರಾಯರಿಗೆ ಅಭಿಷೇಕ, ರಾಯರಿಗೆ ಜಲಾಭಿಷೇಕ, ರಾಯರಿಗೆ ಪಂಚಾಮೃತ ಅಭಿಷೇಕ, ರಾಯರಿಗೆ ವಿಶೇಷವಾಗಿ ಈ ಎಲ್ಲ ಅಭಿಷೇಕವನ್ನು ಮಾಡಿದಾಗ ಆ ಅಭಿಷೇಕದ ಫಲದಿಂದ ನಿಮ್ಮ ಕಷ್ಟಗಳು, ನಿಮ್ಮಲ್ಲಿ ದುಡಿದಿರ್ತಕ್ಕಂಥ ಸಂಪಾದನೆಯಲ್ಲಿ ಮಾಡಿರ್ತಕ್ಕಂಥ ಬೇರೆಯವರಿಗೆ ಕೊಡ್ತಕ್ಕಂಥದ್ದೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಿಮ್ಮ ಸಾಲ ಸೌಲ ಸಾಲ ಇದ್ದರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಈ ತುಪ್ಪದಿಂದ ಅಭಿಷೇಕವನ್ನು ಮಾಡಿಸಿದಾಗ, ಜೇನುತುಪ್ಪ ಅಲ್ಲ, ಬರೀ ತುಪ್ಪ, ನಂದಿನಿ ತುಪ್ಪ ಬರುತ್ತಲ್ಲ, ಆ ತುಪ್ಪದಿಂದ ದೇವರಿಗೆ ಅಭಿಷೇಕವನ್ನು ಮಾಡಿಸಿದಾಗ, ಆ ತುಪ್ಪದಿಂದ ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಇಹ ಜನ್ಮನಿ ಪೂರ್ವ ಜನ್ಮನಿ, ಜನ್ಮ ಜನ್ಮದಲ್ಲಿ ಎಷ್ಟು ಜನ್ಮದಲ್ಲಿ ನಾವು ಈ ಎಲ್ಲಿ ಸಾಲವನ್ನು ಮಾಡಿದ್ದೀವಿ ಗುಣಮುಕ್ತರಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಷ್ಟು ತುಪ್ಪದ ಮಹತ್ವ ಅದು. ಅದಕ್ಕೋಸ್ಕರವೇ ಐದು ಕೆ ಜಿ ತುಪ್ಪವನ್ನು ತೆಗೆದುಕೊಂಡು ಹೋಗಿ, ಇಲ್ಲ ಮೂರು ಕೆ ಜಿ, ಒಂದು ಕೆ ಜಿ, ಎರಡು ಕೆ ಜಿ ತುಪ್ಪವನ್ನು ತೆಗೆದುಕೊಂಡು ಹೋಗಿ ಆ ತುಪ್ಪದಿಂದ ಅಭಿಷೇಕವನ್ನು ಮಾಡಿಸಿ ನಿಮ್ಮ ಕಷ್ಟಗಳು ಏನಿದ್ದರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರು ಉಳಿಯುತ್ತಲೇ ಇಲ್ಲ ಅಂತ ಇದ್ರಲ್ಲ, ಅದು ಉಳಿಯುವ ಸಂ ಸಂಭವ ಬಹಳ ಅದ್ಭುತವಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ brundavana ಕ್ಕೆ ತುಪ್ಪದ ಅಭಿಷೇಕವನ್ನು ಮಾಡಿಸಿ ಅದರಿಂದ ದುಡ್ಡು ಕಾಸು ಉಳಿಯತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಆ ತುಪ್ಪದಿಂದ ಅಭಿಷೇಕ ಮಾಡಿಸಿದವರು ಋಣಮುಕ್ತರಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾರೋ ಸಾಲವನ್ನು ಮಾಡಿರ್ತಾರೆ, ಐದು ಪರ್ಸೆಂಟು, ಹತ್ತು ಪರ್ಸೆಂಟು, ಮೂರು ಪರ್ಸೆಂಟು ದುಡ್ಡನ್ನು ತೆಗೆದುಕೊಂಡಿರ್ತೀರಾ, ಇಲ್ಲ ಬೇರೆ ಕಡೆ ಎಲ್ಲೋ ಸಾಲ ಮಾಡಿರ್ತೀರಾ, ಸಂಪಾದನೆಯೇ ಆಗ್ತಾ ಇಲ್ಲ, ಆ ಋಣಮುಕ್ತ ಋಣರಾಗಬೇಕಲ್ಲ ನಾವು. ಅದಕ್ಕೋಸ್ಕರವಾಗಿ ಈ ತುಪ್ಪದಿಂದ ಅಭಿಷೇಕವನ್ನು ಮಾಡಿಸಿದಾಗ ಇದರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ, ಅದ್ಭುತವಾಗಿ ಇರತಕ್ಕಂಥ ಭಾಗ್ಯ ನಮ್ಮ ಗುರುಗಳು, ನಿಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ರಾಯರಿಗೇ ಮಾಡಬೇಕು ಅಂತೇನಿಲ್ಲ, ನರಸಿಂಹದೇವರು ಮಾಡಿದ್ರೂ ಪುಣ್ಯ ಬರುತ್ತೆ, ಈಶ್ವರನಿಗೆ ಮಾಡಿದ್ರೂ ಪುಣ್ಯ ಬರುತ್ತೆ, ಹನುಮಂತ ದೇವರು ಮಾಡಿದ್ರೂ ಪುಣ್ಯ ಬರುತ್ತೆ. ದೇವತೆಗಳಿಗೆ ಮಾಡಿದರೆ ಮಾತ್ರ ಪುಣ್ಯ ಅಧಿಕವಾಗಿ ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ದೇವತೆಗಳಿಗೆ ಮಾತ್ರ, ಮಾರಮ್ಮ ಆಗಿರ್ಬೋದು, ಮುತ್ಯಾಲಮ್ಮ ಆಗಿರ್ಬೋದು, ಅದಕ್ಕೆಲ್ಲ ಒಂದೊಂದು ರೀತಿಯಾಗಿ ಮಾಡಬೇಕು. ಅಂದರೆ ಅರಿಶಿಣದ ಅಭಿಷೇಕ, ಕುಂಕುಮದ ಅಭಿಷೇಕ, ಗಂಧದ ಅಭಿಷೇಕ, ನೀರಿನ ಅಭಿಷೇಕ, ಇಂಥವೆಲ್ಲ ಮುತ್ಯಾಲಮ್ಮ, ಮಾರಮ್ಮ ಇಂಥವಕ್ಕೆಲ್ಲ ಮಾಡಿದಾಗ ಆ ಶುದ್ರ ದೇವತೆಗಳು ನಿಮ್ಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ದೇವತೆಗಳಿಗೆ, ಈ ದೇವತೆಗಳೇ ನರಸಿಂಹದೇವರು, ರಾಮದೇವರು, ಕೃಷ್ಣ, ಹನುಮಂತ ದೇವರು, ಗರುಡ ದೇವರು, ಶೇಷದೇವರು, ಯತಿಗಳಲ್ಲಿ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ಇಂಥವ್ರಿಗೆಲ್ಲರಿಗೂ ಗಣಪತಿ, ಇಂಥವ್ರಿಗೆಲ್ಲರೂ ಈ ತುಪ್ಪದಿಂದ ಅಭಿಷೇಕವನ್ನು ಮಾಡಿದಾಗ ನಿಮ್ಮ ಕಷ್ಟಗಳು, ನಿಮ್ಮ ತೊಂದರೆಗಳು ಎಲ್ಲವೂ ಪರಿಹಾರ ಆಗಿ ನೀವು ಋಣಮುಕ್ತರಾಗಿ ಒಳ್ಳೆ ಜ್ಞಾನವನ್ನು, ಒಳ್ಳೆ ಸಂಪತ್ತನ್ನು ಪಡ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳ ಸೇವೆ ಯಾರು ಮಾಡ್ತೀರಾ? ಅವರ ಮನೆ, ಅವರ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅವರ ತಂದೆ ತಾಯಿಗೆ ಎಲ್ಲರಿಗೂ ವಿಶೇಷವಾಗಿ ಅನುಗ್ರಹವಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ರಾಯರೆಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳ ಸೇವೆಯನ್ನ ಜೇನುತುಪ್ಪದ ಅಭಿಷೇಕವನ್ನ, ತುಪ್ಪದ ಅಭಿಷೇಕವನ್ನ ಯಾರು ಮಾಡುತ್ತೀರಾ ಅವರ ಕಷ್ಟಗಳೆಲ್ಲ, ತೊಂದರೆಗಳೆಲ್ಲ ನಲವತ್ತೆಂಟು ದಿನಗಳಲ್ಲಿ ಪರಿಹಾರ ಆಗಿ ಒಳ್ಳೆ ಜ್ಞಾನ ಸಂಪತ್ತು ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಋಣಮುಕ್ತರಾಗ್ತಕ್ಕಂಥನು ಭಾಗ್ಯನು ಹೆಚ್ಚಾಗಿ ಇರುತ್ತದೆ. ಇಂತಹ ಗುರುಗಳ ಸೇವೆಯನ್ನು ಮಾಡಿ ರಾಯರೇ ನಿಮಗೆ ಅನುಗ್ರಹವನ್ನು ಮಾಡಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ತಾಯಿ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।